Hello everyone, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Saturday vlog ಆಗಿರುತ್ತೆ. ಇವತ್ತು ಬೆಳಗಿನ ಟಿಫನ್ನಿಗೆ ನಾನು ಪನ್ನೀರ್ ಹಾಗೆ ಮಿಕ್ಸ್ಡ್ ವೆಜಿಟೇಬಲ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೆ ಮಸಾಲ ಇಂಗ್ರೀಡಿಯೆಂಟ್ಸಿಗೋಸ್ಕರ ಒಂದು 2 ಸ್ಟಾರ್ ಹೂವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 4ರಿಂದ 5 ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಕ್ಕೆ ಹಾಗೆ ಒಂದು ಸ್ವಲ್ಪ ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡ್ಬಿಟ್ಟು ತೀರಾ ಸಣ್ಣಕ್ಕೂ ಅಲ್ಲ, ತರ್ತರಿಯಾಗೂ ಅಲ್ಲ, ಒಂದು ಮೀಡಿಯಮ್ ರೇಂಜ್ಗೆ ನಾನು ಈ ಮಸಾಲಾನ ರುಬ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ತುಂಬಾ ಯಮ್ಮಿಯಾಗಿರುತ್ತೆ, ತುಂಬಾ ಇಷ್ಟಪಡ್ತಾರೆ ಮನೇಲಿರೋರೆಲ್ಲರೂ. ಹಾಗೆ ಇದಕ್ಕೆ ನಾನು ಕ್ಯಾರೆಟ್, ಬೀನ್ಸ್ ಹಾಗೆ ಒಂದು ದೊಡ್ಡ ಗಾತ್ರದ ಆಲೂಗಡ್ಡೆನ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಒಗ್ಗರಣೆಗೋಸ್ಕರ ನಾನು ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿನ ತಗೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. Because ಇದಕ್ಕೆ ಟೊಮೆಟೊನ ನಾವು ಲಾಸ್ಟಲ್ಲಿ ಪೇಸ್ಟ್ ಮಾಡಿ ಹಾಕ್ಕೊಳ್ತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನಿವತ್ತು ನಮ್ಮನೇಲಿ ಈ ತಿಂಡಿನ ಒಂದು 7ರಿಂದ 8 ಜನಕ್ಕೆ ಆಗೋವಷ್ಟು ತಿಂಡಿನ ಮಾಡ್ತಾಯಿದ್ದೀನಿ. Because ನಮ್ಮ ಮನೇಲಿ ಲೇಬರ್ಸ್ ಇರೋದ್ರಿಂದ ಡೈಲಿ ಜಾಸ್ತಿನೇ ತಿಂಡಿ ಮಾಡಬೇಕಾಗತ್ತೆ, ಅವರಿಗೂ ಕೊಡಬೇಕಲ್ವ. ಹಾಗಾಗಿ ಒಂದು 7ರಿಂದ 8 ಜನಕ್ಕಾಗುವಷ್ಟು ನಾನು ತಿಂಡಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಸ್ವಲ್ಪ ಪನ್ನೀರ್ ತೊಗೊಂಡಿದ್ದೀನಿ, ಹಾಗೆ ಹಸಿ ಬಟಾಣಿ ಅಂತಾರಲ್ಲ ಅದನ್ನು ಸಹ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಒಂದು ಗ್ಯಾಸ್ ಸ್ಟವ್ ಮೇಲ್ಗಡೆ ಕುಕ್ಕರ್ ಇಟ್ಕೊಂಡು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು, ಈ ತುಪ್ಪ ಕಾದ ನಂತರ ಇದಕ್ಕೆ ಉಪ್ಪು ಹಾಗೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಂಡು ಪನ್ನೀರನ್ನ ನೀಟಾಗಿ ಬಾಡಿಸ್ಕೋಬೇಕು. ಪನ್ನೀರನ್ನ ಯಾಕೆ ಈ ರೀತಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೋಬೇಕು ಅಂತ ಹೇಳಿದರೆ, ಪನ್ನೀರ್ ಹಾಗೆ ತಿನ್ನೋದ್ರಿಂದ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಮಸಾಲ ಎಲ್ಲ ಇಟ್ಕೊಳ್ಳಿ ಅಂತೇಳಿ ನಾನು ತುಪ್ಪದಲ್ಲಿ ಉಪ್ಪು ಖಾರ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೇ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಜೀರಿಗೆನ ಹಾಕ್ಕೊಂಡು, ಸಾಸಿವೆ ಜೀರಿಗೆ ಚಿಟಪಟ ಅಂತ ಸಿಡಿಯೋ ಅಷ್ಟರಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು, ಈಗ ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು. ಇದಿಷ್ಟು ನೀಟಾಗಿ ಫ್ರೈ ಆದಮೇಲೆ ಹಸಿ ಬಟಾಣಿ ಹಾಗೆ ಎಲ್ಲ ತರಕಾರಿಗಳು ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಬೀನ್ಸ್, ಕ್ಯಾರೆಟ್ ಹಾಗೆ ಆಲೂಗಡ್ಡೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ತರಕಾರಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಅಷ್ಟರಲ್ಲಿ ಅಕ್ಕಿನ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ರುಬ್ಬಿಟ್ಕೊಂಡಿರ್ತಕ್ಕಂತಹ ಮಸಾಲ ಹಾಕಿ ನೀಟಾಗಿ ಒಂದು ಸಲ ಫ್ರೈ ಮಾಡ್ಕೋಬೇಕು. ಮಸಾಲಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಗರಂ ಮಸಾಲಾನು ಸಹ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು 2.5 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ ದೊಡ್ಡ ಲೋಟದಲ್ಲಿ. Because ಒಂದು 7ರಿಂದ 8 ಜನಕ್ಕೆ ಆಗಬೇಕಲ್ವ, ಹಾಗಾಗಿ. ಇದೇನಪ್ಪ ಇಷ್ಟೊಂದು ಎಣ್ಣೆನಾ ಅಂತ ಅಂದ್ಕೋಬೇಡಿ, 7ರಿಂದ 8 ಜನಕ್ಕೆ ಇದು ಇನ್ನೂ ಕಡಿಮೆನೇ ಆಯಿತು ಎಣ್ಣೆ ಅಂತಲೇ ಹೇಳ್ಬೋದು. ಈಗ ನಾನು 2.5 ಗ್ಲಾಸ್ಗೆ ನಾನು 3.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. Because ನಮ್ಮ ಮನೆಯಲ್ಲೇ ಬೆಳೆದಿರ್ತಕ್ಕಂತಹ ಚಿಕ್ಕ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪನೇ ನೀರು ಹಿಡಿಯುತ್ತೆ. ಈಗ ಫೈನಲಿ ಲಾಸ್ಟಲ್ಲಿ ಒಂದು 5ರಿಂದ 6 ಟೊಮೊಟೊನ ಈ ರೀತಿ ರುಬ್ಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಬಿರಿಯಾನಿ ಪಲಾವ್ ಮಸಾಲ, ಅಚ್ಕಾರದ ಪುಡಿ, ಸಾರಿ ಅಚ್ಕಾರದ ಪುಡಿ ಅಲ್ಲ, ಅರಿಶಿನ ಪುಡಿ ಹಾಗೆ ಬಿರಿಯಾನಿ ಪಲಾವ್ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಸಾರಿ, ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ 1 ವಿಷಲ್ ಕೂಗಿಸ್ಕೊಂಡ್ರೆ ಆಗೋಗುತ್ತೆ. ಈಗ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಈರುಳ್ಳಿ ಸ್ವಲ್ಪ ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಇದು ನಮ್ಮ ಮನೆಯಲ್ಲೇ ಮಾಡಿರ್ತಕ್ಕಂಥ ಮೊಸರು, ನಾವು ಹಳ್ಳಿಯಲ್ಲಿರೋದ್ರಿಂದ ತುಂಬ ಒಳ್ಳೆ ಹಾಲು ಸಿಗುತ್ತೆ, ಹಾಗಾಗಿ ತುಂಬಾ ಗಟ್ಟಿ ಮೊಸರು ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದೆರಡು ತಿಂಗಳು ಎಮ್ಮೆ ಹಾಲು ಕೊಡ್ತಾ ಇಲ್ಲ ಅಂಥೇಳಿ ನಮಗೆ ಹಾಲಿನ ಪ್ರಾಬ್ಲಮ್ ಆದಾಗ ನನಗೆ ಹೊರಗಡೆ ಬೇಕ್ರಿದು ನಂದಿನಿ ಕರ್ಡ್ ಅದನ್ನೆಲ್ಲ ತಿಂದ್ಬಿಟ್ಟು ಒಂಥರ ಕಫ ಆದಂಗೆ ಆಗಿಬಿಟ್ಟಿತ್ತು. ಅದು ಎಷ್ಟಂದ್ರೂ ಕಫ ಹೋಗ್ತಾ ಇರಲಿಲ್ಲ. ಅವತ್ತಿಂದನೇ ಬಿಟ್ಬಿಟ್ಟೆ. ಹೊರಗಡೆನೇ ಆಗಲಿ ನಾನು ಪ್ಯಾಕೆಟ್ ಮೊಸರಂತೂ ತಿನ್ನೋಕ್ಕೆ ಹೋಗಲ್ಲ, ಮನೆಯಲ್ಲೇ ಹೋಮ್ ಮೇಡ್ ಕರ್ಡ್ ಅಷ್ಟೇ ನಾನು ತಿನ್ನೋದು. ಫೈನಲಿ ಈಗ 1 ವಿಷಲ್ ಕೂಗಿಸ್ಕೊಂಡ ನಂತರ ಓಪನ್ ಮಾಡಿ ನೋಡಿ, ವೆಜ್ ಬಿರಿಯಾನಿ ರೆಡಿ ಆಯಿತು. ಇದೆಲ್ಲ ಮಸಾಲೆ ಮೇಲೆ ಬಂದಿರುತ್ತೆ, ಹಾಗಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕುಕ್ಕರ್ ಹಿಡಿಸ್ತಾ ಇಲ್ಲ ಅಂತ ದೊಡ್ಡ ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದರಲ್ಲೇ ಪನ್ನೀರ್ ಹಾಕಿಬಿಟ್ರೆ ತುಂಬಾ ಅದೆಲ್ಲ ಸ್ಮ್ಯಾಶ್ ಆಗೋಗುತ್ತೆ. ಹಾಗಾಗಿ ಫೈನಲಿ ಈಗ ಲಾಸ್ಟಲ್ಲಿ ನಾವು ಪನ್ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ್ಯಡ್ ಮಾಡಿಕೊಂಡು ಒಂದು 5 ನಿಮಿಷ ಬಿಸಿ ಇರುತ್ತಲ್ಲ, ಅದಕ್ಕೇ ಪನ್ನೀರೆಲ್ಲ ಬೆಂದೋಗುತ್ತೆ. ಫೈನಲಿ ಮಿಕ್ಸ್ಡ್ ವೆಜ್ ಹಾಗೆ ಪನ್ನೀರ್ ಬಿರಿಯಾನಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು, ಎಲ್ಲರೂ ಸಖತ್ತಾಗಿದೆ ಅಂತ ಹೇಳಿದರು. ಹಾಗೆ ಇವತ್ತು ನಮ್ಮ ಡ್ಯಾಡಿ ಸ್ವಲ್ಪ ಗ್ರೋಸರೀಸ್ನ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಅದು ಪ್ಲೇಸಿಗೆ ನಾನು ರಿಪ್ಲೇಸ್ ಮಾಡ್ತಾ ಇದ್ದೀನಿ. ಒಂದು ಡಬ್ಬಗಳಿಗೆಲ್ಲ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಈ ಸಲ ಸ್ವಲ್ಪ ಖಾಲಿಯಾಗಿತ್ತು ಅಂತ ಇಲ್ಲೇ ಒಂದು ಸೂಪರ್ ಮಾರ್ಟಲ್ಲಿ ತೊಗೊಂಡು ಬಂದಿದ್ದಾರೆ. ಬಟ್ ನಾವು ಯಾವಾಗಲೂ ಬಿಸಿಲೇರಿ ಆ್ಯಂಡ್ ಬ್ರದರ್ಸ್ ಅಂತ ಒಂದು ದಾವಣಗೆರೆಯಲ್ಲಿ ಶಾಪ್ ಇದೆ, ಅಲ್ಲಿಂದಲೇ ನಾವು ರೇಷನ್ ತೊಗೊಂಡು ಬರೋದು ಮನೆಗೆ. ಎಷ್ಟು ಒಂದು 3 ಮಂತ್ಸಿಗೆ ಆಗೋಷ್ಟು ರೇಷನ್ ಒಂದೇ ಸಲ ತೊಗೊಂಡು ಬರ್ತೀವಿ. ಬಟ್ ಈಗ ಸದ್ಯಕ್ಕೆ ಹೋಗೋದಕ್ಕೆ ಆಗ್ತಾಯಿಲ್ಲ ಅಂತ ಸ್ವಲ್ಪ ಇಲ್ಲೇ ತೊಗೊಂಡು ಬಂದಿದ್ದರು. ಆ ಅಂಗಡಿಯಲ್ಲಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವಾಗಲೂ ಸಹ ಅಲ್ಲಿಂದನೇ ರೇಷನ್ ತೊಗೊಂಡು ಬರ್ತೀವಿ. Because ration quality ಚೆನ್ನಾಗಿದ್ರೇ ಅಡುಗೆ ಚೆನ್ನಾಗಾಗೋದು, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಆಗಲ್ಲ ಅಂತಲೇ ಹೇಳ್ಬೋದು. ಏನಂತೀರಾ ಅಲ್ವಾ? ಸೊ ಇದನ್ನೆಲ್ಲದನ್ನು ಬಾಕ್ಸ್ಗಳಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಬಾಡಿಗೆ ಎಷ್ಟು ಹೈಡ್ರೇಷನ್ ಇದ್ದರೂ ಸಾಲದು, ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ತುಂಬಾ ಹೈಡ್ರೇಷನ್ ಇಂಪಾರ್ಟೆಂಟ್. ಹಾಗಾಗಿ ಸ್ವಲ್ಪ ವಾಟರ್ ಮಿಲನ್ ಜ್ಯೂಸ್ ಕುಡಿಯೋಣ ಅಂಥೇಳಿ ವಾಟರ್ ಮಿಲನಲ್ಲಿರೋ ಬೀಜಗಳನ್ನೆಲ್ಲ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. Because ಅಷ್ಟು ಚೆನ್ನಾಗಿರಲ್ಲ ಬೀಜ ಎಲ್ಲ ಹಾಕಿ ರುಬ್ಕೊಂಡ್ರೆ. ಇದಕ್ಕೆ ನಾನು ಶುಗರ್ ಬಳಸಲ್ಲ, because ನಾನು ಡಯಟಲ್ಲಿರೋದ್ರಿಂದ ಹನಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಸ್ವೀಟ್ ಪರ್ಪಸ್ಸಿಗೋಸ್ಕರ. ಹನಿ ಆ್ಯಡ್ ಮಾಡ್ಕೊಳ್ಳಿಲ್ಲ ಅಂದರೂ ಚೆನ್ನಾಗೇ ಇರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಂದು ಮಿಕ್ಸಿ ಜಾರ್, ಜ್ಯೂಸ್ ಜಾರ್ ಇತ್ತು ನಮ್ಮ ಮನೇಲಿ. ಸೊ ಜ್ಯೂಸ್ ಜಾರಲ್ಲಿ ನಾನು ನೀಟಾಗಿ ಜ್ಯೂಸ್ ಮಾಡಿಕೊಂಡೆ. ಒಂದು ಗ್ಲಾಸ್ ನಾನು ಕುಡಿದ್ಬಿಟ್ಟು ಇನ್ನೂ ಸ್ವಲ್ಪ ಮೇಸನ್ ಜಾರಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ ಮನೇಲಿ. ಆಮೇಲೆ ಮಮ್ಮಿ, ನನ್ನ ಹಸ್ಬೆಂಡ್ ಯಾರಾದರೂ ಕುಡಿತಾರೆ ಅಂತೇಳಿ. ಸೊ ನೋಡಿ, ಇಲ್ಲೊಂದು ಟೆಡ್ಡಿ ಬೇರ್ ಜೊತೆ ನಮ್ಮದೊಂದು ಪುಟ್ಟು ಟೆಡ್ಡಿ ಬೇರ್ ಮಲ್ಕೊಂಡಿದೆ. ನಮ್ಮ ರಾಕಿ ಎಷ್ಟು ಕ್ಯೂಟಾಗಿ ಪೋಸ್ ಕೊಡ್ತಾ ಇದ್ದಾನೆ ನೋಡಿ. ಡೈಲಿ ಟೆಡ್ಡಿ ಬೇರ್ ಜೊತೆನೇ ಮಲ್ಕೊಂಡು ಅವನಿಗೆ ರೂಢಿ ಅಂತಲೇ ಹೇಳ್ಬೋದು. ಈಗ ನಾನು ಸಂಜೆ ಊಟಕ್ಕೋಸ್ಕರ ಬದನೆಕಾಯಿ ಚಟ್ನಿನ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಗ್ಯಾಸ್ ಸ್ಟವ್ ಮೇಲ್ಗಡೆ ಬದನೆಕಾಯಿನ ಸುಟ್ಕೊಳ್ತಾ ಇದ್ದೀನಿ. Because ನಾನಿವತ್ತು ರೊಟ್ಟಿ ಹಾಗೆ ಚಪ್ರದ ಅವರೆಕಾಯಿ ಅಂತ ಹೇಳ್ತಾರಲ್ಲ, ಚಪ್ರದ ಅವರೆಕಾಯಿ ಇಲ್ಲ ಮನೆ ಅವರೆಕಾಯಿ ಅಂತ ಹೇಳ್ತಾರಲ್ಲ, ಆ ಪಲ್ಯನ ಬೀನ್ಸ್ ಜೊತೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ ಕಡೆ ಒಂದು ಪಾತ್ರೆ ಮೇಲ್ಗಡೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಅದು ಕುದಿಯೋದಕ್ಕೆ ಬಿಟ್ಬಿಟ್ಟಿದ್ದೀನಿ.
ನಾನು ಎಲ್ಲ ಅಡುಗೆನೂ ಒಟ್ಟೊಟ್ಟಿಗೆ ಮಾಡಿಬಿಡ್ತೀನಿ, because ಒಂದೊಂದೇ ಮಾಡ್ಕೊತ ಕೂತ್ಕೊಳ್ಳೋದ್ರಿಂದ ಟೈಮ್ ಆಗೋದಿಲ್ಲ. ಹಾಗಾಗಿ ಒಟ್ಟಿಗೆ ಅಡುಗೆ ಮಾಡಿಬಿಡ್ತೀನಿ, because time ಆಗೋದಿಲ್ಲ ಅಂಥೇಳಿ. ಈಗ ಇದಕ್ಕೆ ಜೋಳದ ಹಿಟ್ಟೆಲ್ಲ ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಸ್ಕೋಬೇಕು. Because ಈ ಥರ ನಮ್ಮ ಮನೇಲಿ ನಾನು ಮತ್ತು ನಮ್ಮ ಮಮ್ಮಿ ಈ ಥರ ಸರೆ ಮಾಡಿಕೊಂಡು ರೊಟ್ಟಿ ಮಾಡೋದು ಅಂತಾರಲ್ಲ, ಈ ರೀತಿಯೇ ಮಾಡೋದು. ಕೆಲವೊಬ್ಬರು ಬಿಸಿನೀರಿಗೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಈ ರೀತಿ ಸರೆ ಮಾಡಿಕೊಂಡೇ ಮಾಡ್ತೀವಿ. ಇದು ಸರೆ ಎಷ್ಟು ನೀಟಾಗಿ ಬೇಯಿಸ್ಕೊಳ್ತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಬದನೆಕಾಯಿ ಚಟ್ನಿಗೆ ಅಂತೇಳಿ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದರಲ್ಲಿರೋ ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಫ್ರೈ ಮಾಡಿ ಇದಕ್ಕೆ ಈಗ ಹಸಿ ಟೊಮೊಟೊ ಕಾಯಿ ಅಂತಾರಲ್ಲ ಅದನ್ನು ಸೇರಿಸ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಬದನೆಕಾಯಿ ಎಲ್ಲ ಸಿಪ್ಪೆ ಸೋಸ್ಕೊಂಡು ಹಾಗೆ ಹುರ್ಕೊಂಡಿರ್ತಕ್ಕಂಥ ಮಸಾಲ ಹಾಕ್ಕೊಂಡು, ಸಾರಿ ಮಸಾಲ ಅಲ್ಲ, ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ತೀರಾ ನುಣ್ಣಗೆ ರುಬ್ಬಕ್ಕೆ ಹೋಗಬಾರ್ದು, ಟೇಸ್ಟ್ ಇರೋಲ್ಲ. ಹಾಗೆ ಒಂದು ಮೀಡಿಯಮ್ ಒಂದೆರಡು ರೌಂಡ್ ತಿರುಗಿಸ್ಕೊಂಡ್ರೆ ಆಗಿಬಿಡುತ್ತೆ ಚಟ್ನಿ. ಈಗ ಇದಕ್ಕೆ ಒಗ್ಗರಣೆ ಹಾಕೋದಕ್ಕೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೆ ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಹಾಗೆ ಗ್ಯಾಸ್ ಸ್ಟವ್ ಆಫ್ ಮಾಡಿ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಚಟ್ನಿನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರ್ತಕ್ಕಂಥ ಚಟ್ನಿ ರೆಡಿ ಆಗೋಯಿತು. ಫ್ರೆಂಡ್ಸ್, ಈಗ ರೊಟ್ಟಿ ಹಿಟ್ಟು ಬೇಯಿಸ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದು ಈ ಥರ ಅರಿವಾಣ ಅಂತ ಏನು ಹೇಳ್ತಾರೆ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ನಾದ್ಕೋಬೇಕು. ಈ ನೀಟಾಗಿ ನಾದ್ಕೊಳ್ಳೋದ್ರ ಮೇಲೆ ರೊಟ್ಟಿ ಡಿಪೆಂಡ್ ಆಗುತ್ತೆ. ಈ ಎಲ್ಲ ಟಿಪ್ಸು ನಾನು ನಮ್ಮ ಮಮ್ಮಿಯಿಂದನೇ ಕಲ್ತ್ಕೊಂಡಿರೋದು, ಅವರೇ ನನಗೆ ರೊಟ್ಟಿ ಮಾಡೋದನ್ನು ಹೇಳ್ಕೊಟ್ಟಿರೋದು. ತುಂಬ ಜನ ಅಂದ್ಕೊಳ್ತಾರೆ ನನಗೆ ರೊಟ್ಟಿ ಮಾಡೋಕ್ಕೆ ಬರೋಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ ಅಂತ. ತುಂಬ ಜನ ಕೇಳ್ತಾರೆ, ನೀನು ಅಡುಗೆ ಮಾಡ್ತೀಯಾ, ಇಷ್ಟು ಚೆನ್ನಾಗಿ ಮಾಡ್ತೀಯಾ ಅಂತೇಳಿ. Because ನಮ್ಮ ಮನೇಲಿ ತುಂಬಾ ಮುದ್ದಾಗಿ ಸಾಕಿದ್ದಾರೆ ಚಿಕ್ಕ ವಯಸ್ಸಿಂದನೂ. ನನಗೇನು ಕೆಲಸ ಮಾಡೋಕ್ಕೆ ಬರೋಲ್ಲ, ಅಡುಗೆ ಮಾಡೋಕ್ಕೆ ಬರೋಲ್ಲ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಬಟ್ ನಾನು ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಯಾರಿಗೂ ಗೊತ್ತಿಲ್ಲ. ತುಂಬ ವೆರೈಟಿ ವೆರೈಟಿ ಅಡುಗೆ ಮಾಡ್ತೀನಿ. ಇದು ನನ್ನ ಹಸ್ಬೆಂಡಿಗೆ ಗೊತ್ತು, ನನ್ನ ಅತ್ತೆ ಮಾವ ಹಾಗೆ ನಮ್ಮ ಅಪ್ಪ ಅಮ್ಮ ಎಲ್ರಿಗೂ ಗೊತ್ತು ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ. ಸೊ ಎಷ್ಟೋ ಜನಕ್ಕೆ ರೊಟ್ಟಿ ಮಾಡೋದನ್ನು ಇನ್ನೂ ಕಲ್ತಿರಲ್ಲ. ನಾನು ರೊಟ್ಟಿ ಮಾಡೋದನ್ನು ಕಲ್ತಿದ್ದೀನಿ. Because ನಾನು ಇಂಥ ಅಡುಗೆ ಮಾಡೋಕ್ಕೆ ಬರಬಾರ್ದು ಅಂತೇಳಿ ನಮ್ಮಮ್ಮ ನನ್ನ ಮದುವೆಗಿಂತ ಮುಂಚೆಯೇ ಎಲ್ಲ ಅಡುಗೆನೂ ಸಹ ನನಗೆ ಪರ್ಫೆಕ್ಟ್ ಮಾಡಿಸಿದ್ರು. ಮನೆ ಕೆಲ್ಸಕ್ಕೆ ಬೇಕಿದ್ದರೆ ಯಾರನ್ನಾದರೂ ಇಟ್ಕೋಬೋದು, ಆದರೆ ನಿನ್ನ ಗಂಡ ಮಕ್ಕಳಿಗೆ ಅಡುಗೆ ಮಾಡಿ ಬಡಿಸೋದು ನಿನ್ನ ಕೈಯಿಂದನೇ ಬಡಿಸ್ಬೇಕು, ಅದೇ ಶ್ರೇಷ್ಠ. ಹಾಗಾಗಿ ನೀನು ಫಸ್ಟು ಅಡುಗೆ ಮಾಡೋದನ್ನು ಕಲಿ ಅಂತೇಳಿ ನಮ್ಮಮ್ಮ ನನಗೆ ಬೇರೆ ಕೆಲಸ ಏನಕ್ಕೂ ಹಚ್ತಿರಲಿಲ್ಲ. ಬರೀ ಅಡುಗೆ ಮಾಡು, ಅದರಲ್ಲೇ ಪರ್ಫೆಕ್ಟ್ ಆಗು ಅಂತ ಅಡುಗೆ ಮಾಡೋದನ್ನು ಹೇಳ್ಕೊಟ್ರು. ಹಾಗಾಗಿ ನಾನು ಇಷ್ಟು ಪರ್ಫೆಕ್ಟಾಗಿ ಅಡುಗೆ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ನೋಡಿ, ನಾನು ರೊಟ್ಟಿನ ಇಷ್ಟು ದೊಡ್ಡದು ಮಾಡಿಕೊಂಡೆ.
ತುಂಬ ಜನ ನೀನು ರೊಟ್ಟಿ ಮಾಡ್ತೀಯಾ, ರೊಟ್ಟಿ ಮಾಡೋಕ್ಕೆ ಬರುತ್ತಾ ಅಂತ ಎಲ್ಲ ಕೇಳ್ತಿರ್ತಾರೆ. ನನಗಿಂಥ ಅಡುಗೆ ಬರಲ್ಲ ಅನ್ನೋಂಗಿಲ್ಲ, ನಾನು ಎಲ್ಲ ಅಡುಗೆನೂ ಮಾಡ್ತೀನಿ. ವೆಜ್ಜು, ನಾನ್ ವೆಜ್ಜು, ಸ್ನ್ಯಾಕ್ಸು ಪ್ರತಿಯೊಂದು ಅಡುಗೆನೂ ಮಾಡ್ತೀನಿ. ಈ ವಿಡಿಯೋ ಮುಖಾಂತರ ಇದನ್ನು ಹೇಳ್ತಾ ಇದ್ದೀನಿ. ನಾನು ಯೂಟ್ಯೂಬ್ vlogs ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೋ ಇಲ್ವೋ ಅಂತ. ತುಂಬ ಜನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ, ಅದಕ್ಕೋಸ್ಕರ ಈ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನನ್ನ ಹಸ್ಬೆಂಡಿಗಂತೂ ನಾನು ಮಾಡೋ ಅಡುಗೆ ಅಂದರೆ ತುಂಬಾ ಇಷ್ಟ. ನೋಡಿ, ಇಷ್ಟರ ಮಟ್ಟಿಗೆ ರೊಟ್ಟಿ ಮಾಡೋಕ್ಕೆ ಬಂದರೆ ಸಾಕಲ್ವಾ? ನಾನು ಪರ್ಫೆಕ್ಟಾಗಿ ಮಾಡ್ತಾ ಇದ್ದೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಈ ರೇಂಜಿಗೆ ನನಗೆ ಒಟ್ಟಿನಲ್ಲಿ ರೊಟ್ಟಿ ಮಾಡೋದಕ್ಕೆ ಬರುತ್ತೆ. ನಮ್ಮ ಮನೇಲೆಲ್ಲ ಚೆನ್ನಾಗೇ ಮಾಡ್ತೀಯಾ ಅಂತ ಹೇಳ್ತಾರೆ. ರೊಟ್ಟಿ ಮಾಡೋದನ್ನು ಕಲಿತ್ರೆ ಅಡುಗೆ ಮಾಡೋದೆಲ್ಲದೂ ಕಲ್ತಂಗೆ ಅಂತ ಅಂತಾರೆ ಅಲ್ವಾ. ನನಗೂ ಸ್ಟಾರ್ಟಿಂಗ್ ರೊಟ್ಟಿ ಮಾಡೋಕ್ಕೆ ಬರ್ತಿದ್ದಿಲ್ಲ, ಪ್ರಾಕ್ಟೀಸ್ ಮಾಡಿ ಮಾಡಿ ಕಲ್ತ್ಕೊಂಡಿದ್ದೀನಿ. ಹಾಗೆ ಈಗ ಚಪ್ಪರದ ಅವರೆಕಾಯಿ ಇಲ್ಲ ಮನೆ ಅವರೆಕಾಯಿ ಅಂತ ಏನು ಹೇಳ್ತಾರೆ, ಅದು ನಮ್ಮ ಮನೆ ಹತ್ರ ಒಂದು ಬಳ್ಳಿ ಇದೆ, ಅದರಲ್ಲಿ ಬಿಟ್ಟಿತ್ತು. ಅದನ್ನು ಕಿತ್ಕೊಂಡು ಬಂದುಬಿಟ್ಟು ಅದ್ರ ಜೊತೆ ಸ್ವಲ್ಪ ಬೀನ್ಸ್ ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಈರುಳ್ಳಿ ಹಾಗೆ ಟೊಮೊಟೊನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಈ ರೆಸಿಪಿ ನೋಡೋಣ ಬನ್ನಿ. ಒಂದು ಬಾಣಲೆಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಕಾದ ನಂತರ ಇದಕ್ಕೇ ಇವಾಗ ಸಾಸಿವೆ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಈಗ ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಸೇರಿಸ್ಕೊಂಡ್ಮೇಲೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, because tomato ಬೇಗ ಮೆತ್ತಗಾಗುತ್ತೆ, ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಚಪ್ಪರದ ಅವರೆಕಾಯಿ ಅಂತಾರಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ತುಂಬಾ ಹೆಲ್ತಿ, ತುಂಬ ಅಂದರೆ ತುಂಬ ಹೆಲ್ತಿ. ಡಯಟ್ ಮಾಡೋರ್ಗಂತೂ ಗ್ರೀನ್ ವೆಜಿಟೇಬಲ್ಸ್ ಎಷ್ಟು ತಿಂದರೂ ಸಾಲದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಗ್ರೀನ್ ಗ್ರೀನ್ ಸೊಪ್ಪು ಈ ರೀತಿ ತರಕಾರಿಗಳನ್ನೆಲ್ಲ ತುಂಬಾ ತಿಂತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಈಗ ಇದು ಬೆಂದಾಗಿದೆ. ಇದಕ್ಕೀಗ ಖಾರಕ್ಕೆ ತಕ್ಕನಾಗಿ ಖಾರ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರು ಪೌಡರ್, ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫೈನಲಿ ಲಾಸ್ಟ್ ಟಚಪ್ಪಿಗೆ ಕುಶಾಣಿ ಪುಡಿ ಅಂತ ಹೇಳ್ತಾರೆ. ಇದು ತುಂಬ ಫೈಬರ್ ಕಂಟೆಂಟ್ ಇರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕುಶಾಣಿ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ರುಚಿಕರವಾದಂತಹ ಪಲ್ಯ ರೆಡಿ ಆಯಿತು ಆ್ಯಂಡ್ ಹೆಲ್ತಿ ಆಲ್ಸೋ. ಸೊ ಊಟ ಅಂತೂ ಸಖತ್ತಾಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching this video. Bye.